ಓಂ ಅರಹಂ ನಮಃ. ಕಥಾ ಶ್ರವಣ ಎಂಬತ್ತ ಎಂಟು. ಈ ದಿನದ ಕಥೆಯ ಹೆಸರು ಕುಪಾರ ಎಂಬ ಭ್ರಷ್ಟ ಮುನಿಯ ಕತೆ. ಪಾಟಲಿಪುತ್ರವೆಂಬ ನಗರದಲ್ಲಿ ಅಶೋಕನೆಂಬ ರಾಜನಿದ್ದನು. ಅವನಿಗೆ ಕುಪಾರ ಅಥವಾ ಕೂಪಕಾರ ಎಂಬ ಅತ್ಯಂತ ಪರಾಕ್ರಮಿಯಾದ ಪುತ್ರನಿದ್ದನು. ಒಂದು ದಿನ ವರಧರ್ಮ ಎಂಬ ಆಚಾರ್ಯರು ಸಂಘಸಹಿತವಾಗಿ ವಿಹರಿಸುತ್ತಾ ನಗರದ ಬಾಹ್ಯ ಉದ್ಯಾನವನಕ್ಕೆ ಬಂದರು. ನಾಗರಿಕ ಸಮೂಹವು ದರ್ಶನಾರ್ಥವಾಗಿ ಹೋಗುತ್ತಿದ್ದರು. ಕುಪಾರ ರಾಜಕುಮಾರನು ಸಹ ಅವರ ಜೊತೆಯಲ್ಲಿ ಹೋಗಿರುತ್ತಾನೆ. ಆಚಾರ್ಯರು ವೈರಾಗ್ಯಪ್ರದ ಧರ್ಮೋಪದೇಶ ಮಾಡುವುದನ್ನು ಕೇಳಿ ಕುಮಾರನಿಗೆ ಪ್ರಪಂಚದಿಂದ ವೈರಾಗ್ಯವುಂಟಾಯಿತು ಮತ್ತು ಅವನು ಜಿನ ದೀಕ್ಷೆಯನ್ನು ತೆಗೆದುಕೊಂಡನು. ಒಂದು ದಿನ ಕುಪಾರ ಮುನಿಗಳು ದುರ್ಗಮಯವಾದ ಒಂದು ಪರ್ವತದಲ್ಲಿ ಧ್ಯಾನದಲ್ಲಿ ಲೀನರಾದರು. ಇತ್ತ ತಂದೆ ಅಶೋಕನಿಗೆ ಪುತ್ರ ವಿಯೋಗದಿಂದ ಅತ್ಯಂತ ದುಃಖವುಂಟಾಯಿತು. ಆ ರಾಜನ ಹತ್ತಿರ ಒಬ್ಬ ಗಣಿಕೆ ವೀರಮತಿ ಎಂಬ ನೃತ್ಯಾಂಗನೆ ಇದ್ದಳು. ಅವಳು ರಾಜನಿಗೆ ಹೇಳುತ್ತಾಳೆ, ನಾನು ತಮ್ಮ ಪುತ್ರನನ್ನು ಹಿಂತಿರುಗಿ ಕರೆದುಕೊಂಡು ಬರುತ್ತೇನೆ, ತಾವು ಚಿಂತೆಯನ್ನು ಮಾಡಬೇಡಿ ಎಂದು ಹೇಳಿದಳು. ಇಷ್ಟು ಹೇಳಿ ಅವಳು ಆರಿಕೆಯರ ವೇಷವನ್ನು ಧರಿಸುವಂತೆ ಮಾಡಿದಳು. ಅವರೆಲ್ಲರೂ ಕುಪಾರ ಮುನಿಗಳು ಧ್ಯಾನಸ್ಥರಾಗಿದ್ದ ಪರ್ವತಕ್ಕೆ ಬಂದರು.
ವೀರವತಿಯು ಪರ್ವತದ ಕೆಳಗೆ ಉಳಿದಳು. ಉಳಿದ ಸ್ತ್ರೀಯರು ಪರ್ವತದ ಮೇಲೆ ಹೋಗಿ ಮುನಿವರ್ಯರಿಗೆ, ಯೋಗಿರಾಜ, ನಾವೆಲ್ಲ ಆರಿಕೆಯರು ತಮ್ಮ ದರ್ಶನಾರ್ಥ ಬಂದೆವು. ಆದರೆ ಒಬ್ಬ ಆರಿಕೆ ಪರ್ವತವನ್ನು ಹತ್ತಲು ಸಮರ್ಥಳಾಗಲಿಲ್ಲ. ತಾವು ಕೃಪೆಯಿಂದ ಅವಳಿಗೆ ದರ್ಶನವನ್ನು ಕೊಡಿ ಎಂದು ಕೇಳಿದರು. ಮುನಿಗಳು ಧರ್ಮ ವಾತ್ಸಲ್ಯದಿಂದ ಕೆಳಗೆ ಬಂದರು. ಅವರು ಬಂದ ತಕ್ಷಣವೇ ಗಣಿಕೆಯು ತನ್ನ ಹಾವ ಭಾವ ವಿಲಾಸದಿಂದ ಅವರನ್ನು ತನ್ನ ವಶಪಡಿಸಿಕೊಂಡಳು. ಈ ರೀತಿಯಾಗಿ ಕುಪಾರ ಯತಿಗಳು ಆ ಗಣಿಕೆ ವೀರವತಿಯ ನಿಮಿತ್ತದಿಂದ ಭ್ರಷ್ಟರಾದರು.